ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಲವಾರು ದಿನಗಳ ನಂತರ ಒಂದು ವಿಚಾರವನ್ನು ಮಾತಾಡಲಿಕ್ಕೆ ಹೊರಟಿದ್ದೀನಿ. ಈ ಭಯೋತ್ಪಾದನೆ ಭಯೋತ್ಪಾದನೆ ಒಂದು ಟರ್ಮನ್ನು ಹೇಳ್ತೀನಿ. ಭಯೋತ್ಪಾದನೆಯನ್ನು ಒಂದು ಬಂದೂಕುಗಳನ್ನು ಕೊಟ್ಟು ಅಥವಾ ಬಾಂಬ್ಗಳನ್ನು ಕೊಟ್ಟು ಒಂದು ಒಂದು ಕೋಮಿನ ಇನ್ನೊಂದು ಕೋಮಿನ ಜನಗಳನ್ನು ನಾಶ ಮಾಡೋದು, ಕಗ್ಗೊಲೆಗಳನ್ನು ಮಾಡೋದು, ಇವನ್ನೆಲ್ಲ ನೋಡಿರ್ತೀರ ಹಲವಾರು ವಿಚಾರಗಳನ್ನು ಟಿ ವಿಗಳಲ್ಲಿ. ಇವತ್ತು ಇಸ್ರೇಲ್, ಲಿಬಿಯಾದಂಥ ದೇಶಗಳಿರ್ಬೋದು, ಹಮಾಸ್ ಅಂತ ಉಗ್ರವಾದಿ ಸಂಘಟನೆಗಳಿರ್ಬೋದು, ಅಲ್ ಖೈದಾ ಅಂತ ಉಗ್ರವಾದ ಸಂಘಟನೆಗಳಿರ್ಬೋದು, ಈ ಎರಡು ಎರಡು ಮೂರು ಸಂಘಟನೆಗಳೇನಿದೆ ಇವೆಲ್ಲ ಏನಂತಂದರೆ ಯುವಕರುಗಳನ್ನು ಅಥವಾ ಅವ್ರನ್ನ ಧರ್ಮದ ಒಂದು ಅಫೀಮನ್ನು ತುಂಬಿ ಅವರಲ್ಲಿ ಒಂದು ನಮ್ಮ ಧರ್ಮವನ್ನು ಕಾಪಾಡಬೇಕು, ಹಾಗೆ ಹೀಗೆ ಜಿಹಾದಿಗಳು ಅಂತ ನಾವೇನು ಇವತ್ತಿನ ಇದರಲ್ಲಿ ಏನು ಕರಿತೀವಲ್ಲ ಆ ಥರದ ಒಂದು ಧರ್ಮದ ಮೇಲೆ ದ್ವೇಷವನ್ನು ಉಂಟು ಮಾಡಿ ಇವ್ರನ್ನ ನಾಶ ಮಾಡಬೇಕು ಅಂತ ಅವ್ರ ಕೈಲಿ ಇವತ್ತಿನ ಬ ಗನ್ಗಳಾಗ್ಬೋದು, ಬಂದೂಕುಗಳು, ಬಾಂಬ್ಗಳನ್ನು ಕೊಟ್ಟು ನಾಶ ಮಾಡಿಸೋದು, ಒಂದು ಕಡೆಯ ಒಂದು ಸಮಾಜದ ಒಂದು ಶಾಂತಿಯನ್ನು ಸುವ್ಯವಸ್ಥೆಯನ್ನು ಹದಗೆಡಿಸೋದು ಒಂದು ಕಡೆಯ ಒಂದು ರೀತಿಯ ಭಯೋತ್ಪಾದನೆ ಆಗ್ತದೆ. ನಾನು ಹೇಳಕ್ ಹೊರಟಿರೋದು ಇನ್ನೊಂಥರ ಭಯೋತ್ಪಾದನೆ. ಅಂದರೆ ಇವತ್ತಿನ ಒಂದು ಯುವ ಪೀಳಿಗೆ ಏನಿದೆ ಅಥವಾ ಓದ್ತಾ ಇರೋಂಥ ಹುಡುಗರೇನಿದ್ದಾರೆ, ಒಂದು ಯಾವುದೋ ಟೆಕ್ನಾಲಜಿ, ಸೈನ್ಸ್ ಮತ್ತು ಮತ್ತೊಂದು ಮಗದೊಂದು ಈ ಸಮಾಜದ ಬಗ್ಗೆ ತಿಳ್ಕೊಳೋ ಅಂಥ ದೃಷ್ಟಿಯಲ್ಲಿ ಹೊರಟಿರ್ತಕ್ಕಂಥ ವಿದ್ಯಾರ್ಥಿಗಳು, ಹುಡುಗರು, ಯುವ ಸಮೂಹ ಏನಿರುತ್ತೆ ಅಂಥವ್ರಿಗೆ ಈ ಧರ್ಮದ ಬೀಜವನ್ನು ಬಿತ್ತೋದು, ಸತ್ಯವಲ್ಲದ ಸತ್ಯವನ್ನ, ಸತ್ಯವಲ್ಲದ ಸುಳ್ಳು ಅಂತ ಹೇಳ್ಬೋದು. ಸತ್ಯವಲ್ಲದ ಸುಳ್ಳು ಅಂದರೆ ಅವ್ರಿಗೆ ಯಾವುದೋ ಒಂದು ಭಾಷಣದ ಒಂದು ಹಿಟ್ಲರ್ ಮಾದರಿಯ ಭಾಷಣ ಅಂತಾರೆ. ಅಂದರೆ ಒಂದು ನಾಲ್ಕು ಸರಿ ಸುಳ್ಳನ್ನು ನಿಜ ಮಾಡ ನಿಜ ಮಾಡ್ತಾ ಹೋದರೆ ಅದೊಂದು ಸುಳ್ಳಲ್ಲ, ನಿಜ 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 ಅಂತ ಹೋದ್ರೆ ನಿಜ ಆಗತ್ತೆ ಅನ್ನೋ ಥರ ಧರ್ಮದ ಅಫೀಮನ್ನು ತುಂಬ ತುಂಬೋದು. ಮತ್ತು ಯಾವುದೋ ಒಂದು ಪಕ್ಷದ ಪರವಾಗಿ ಅನೇಕವಾದ ಸುಳ್ಳುಗಳನ್ನು ಹೇಳಿ ಅಥವಾ ವಿಷಬೀಜಗಳನ್ನು ಬಿತ್ತಿ ಬಹಳ ತುಂಬ ವೆಲ್ ಕ್ಯಾಲ್ ಕ್ಯಾಲ್ಕುಲೇಟೆಡ್ ಆಗಿ ಬ್ರಿಲಿಯನ್ಸಿ, ಒಂದು ಸಖತ್ತು ಸ್ಪೀಚಲ್ಲಿ ಸಖತ್ತು ಬ್ರಿಲಿಯಂಟ್ ಆಗಿ ಯಾವುದೇ ಥರದ ಅವರಿಗೆ ಆ ಅಥವಾ ಭಾಷಣ ಮಾಡುವಂಥ ವ್ಯಕ್ತಿಗೆ ಯಾವುದೇ ಥರ ಕಾನೂನಿನ ತೊಡಕುಗಳಾಗದ ರೀತಿಯಲ್ಲಿ ಎಷ್ಟು ನೀಟಾಗಿ ಒಬ್ಬನ್ನ ದಾರಿ ತಪ್ಪಿಸ್ಬೋದು, ಆ ಸುಳ್ಳುಗಳನ್ನು ನಂಬೋ ಥರ ಮಾಡ್ಬೋದು, ಅಥವಾ ಒಂದು ಸಮಾಜದಲ್ಲಿ ವಿಷಬೀಜ ಬಿತ್ತಬೋದು ಅಂತ ಆ ಥರ ಭಾಷಣ ಮಾಡುವವರು ಈ ಸಮಾಜದಲ್ಲಿ ಕೆಲವರು ಇರ್ತಾರೆ, ಎಲ್ಲ ಸಮಾಜದಲ್ಲಿ ಇರ್ತಾರೆ, ಎಲ್ಲ ಕೋಮಿನಲ್ಲಿ ಇರ್ತಾರೆ. ಆ ಥರದ ಒಂದು ಸಮಾಜಘಾತುಕ ಅಥವಾ ಆ ಥರ ಭಾಷಣದ ಸ್ಕಿಲ್ ಇರುವಂಥ ವ್ಯಕ್ತಿ ಅಂತಂದರೆ Chakravarty Sulibele, one of the Chakravarty Sulibele ಅವರು. ಈಗ ನೋಡಿರ್ತೀರ, ಮೊನ್ನೆಯಿಂದ ಒಂದು ಒಂದು ಯಾರು ಈ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾರೆ ಅಂಥವರ ವಿರುದ್ಧವಾಗಿ ಈ ಕೋಮು ದ್ವೇಷದ ಭಾಷಣಗಳು ಅಥವಾ ಈ ತಮ್ಮ ಈ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ಅಥವಾ ಯೂಟ್ಯೂಬ್ಗಳಲ್ಲಿ ಪೊಳ್ಳು ಭಾಷಣಗಳನ್ನು ಮಾಡಿ ಧರ್ಮಗಳ ನಡುವೆ ಸಂಘರ್ಷವನ್ನು ಉಂಟು ಮಾಡೋಕ್ಕೆ ಯಾರು ಆ ಥರ ಭಾಷಣಗಳನ್ನು ಮಾಡ್ತಾ ಇದ್ದಾರೆ, ಸಮಾಜ ಸ್ವಾಸ್ಥ್ಯವನ್ನು ಹಾಳು ಮಾಡೋಂಥ ಭಾಷಣಗಳು ಮಾಡ್ತಾ ಇದ್ದಾರೆ, ಅಂಥವರ ಅಂಥವರ ಡೀಟೇಲನ್ನು ಇವತ್ತು ನಮ್ಮ ಪೊಲೀಸ್ ಇಲಾಖೆ ಕಲೆಕ್ಟ್ ಮಾಡ್ತಿದೆ. ಇದು ಹೇಗಾಯಿತು ಅಂತಂದ್ರೆ, ಮಂಗಳೂರಿನ ಸರಣಿ ಕೊಲೆಗಳೇನಿದೆ ಅದೆಲ್ಲ ನೋಡಿರ್ತೀರ. ಅದನ್ನು ನಾನು ತೀರಾ ಆಳದ ಆಳಕ್ಕೋಗಿ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಇವತ್ತು ಕರಾವಳಿ ಧರ್ಮದ ಅಫೀಮು, ಅಂದರೆ ಒಂದು ಧರ್ಮ ಅಂತಲ್ಲ, ಇವತ್ತು ಯಾವ್ಯಾವ ಧರ್ಮಗಳಿದೆ ಅಲ್ಲಿ ಎಲ್ಲ ಧರ್ಮದಲ್ಲೂ ಕೋ ಒಂದು ಧರ್ಮದ ಅಫೀಮು, ಅಫೀಮಿನ ತರಕ್ಕೆ ಈ ಪೊಳ್ಳು ಭಾಷಣಗಳು, ಸುಳ್ಳು ಭಾಷಣಗಳಿಂದಾಗಿ ಒಂದು ಧರ್ಮದ ಮೇಲೆ ಇನ್ನೊಂದು ಧರ್ಮದ ದ್ವೇಷ ಬಿತ್ತುವಂಥ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೀತದೆ. ಯಾಕೆಂದ್ರೆ ಇವತ್ತು ಒಂದು ಅಭಿವೃದ್ಧಿಶೀಲವಾಗಿ ಅಭಿವೃದ್ಧಿಯಾಗಿ ಮುಂದುವರಿಬೇಕಾದಂತಹ ಮಂಗಳೂರು ಅಥವಾ ಕರಾವಳಿ ಭಾಗ ಇವತ್ತು ಈ ಥರದ ಒಂದು ಕಾರಣಗಳಿಗೋಸ್ಕರ ಬಹಳ ಹಿಂದೆ ಹೋಗ್ತಾ ಇರೋದಂತೂ ಸತ್ಯ. ಉತ್ತಮವಾದ ವ್ಯಾಪಾರಸ್ಥರು ಅಥವಾ ಸೃಜನಶೀಲವಾದ ವ್ಯಕ್ತಿಗಳು ಸಹ ಅಲ್ಲಿ ಯುವಕರು ತುಂಬ ಜನ ಇದ್ದಾರೆ, ಅಲ್ಲಿಂದ ಬರ್ತಾರೆ. ಯಾಕಂದ್ರೆ ಅವರಿಗೆ ವ್ಯಾಪಾರದಲ್ಲಾಗಲಿ ಬೇರೆ ಒಂದು ಒಂದು ಎಜುಕೇಷನ್ ಇದರಲ್ಲಾಗಲಿ ತುಂಬ ಮುಂದಿರ್ತಾರೆ. ಅಂಥವ್ರನ್ನ ನಾವು ಒಳ್ಳೆ ದಿಕ್ಕಿನಲ್ಲಿ ಯಾವ ಥರ ಯೂಸ್ ಮಾಡಬೇಕಾಗಿತ್ತು ಈ ದೇಶದ ಬೆಳವಣಿಗೆಗೆ, ಆ ಥರ ಯೂಸ್ ಆಗ್ತಿಲ್ಲ. ಅದರ ಬದಲು ಈ ಥರ ಧರ್ಮದ ವಿಚಾರದ ಗಲಾಟೆಗಳಿಗೆ ಅಥವಾ ಈ ಥರ ಪೊಳ್ಳು ಭಾಷಣಗಳು, ಇಂತಹ ಬಾಡಿಗೆ ಭಾಷಣಕಾರರ ಭಾಷಣಗಳನ್ನು ಕೇಳಿಕೊಂಡು ಒಂದು ಮುಸಲ್ಮಾನ ಮುಸಲ್ಮಾನ ಇಸ್ಲಾಂನ ಒಂದು ಪರಮಾವಧಿಯಲ್ಲಿ ಕೆಲವು ಜನ ಮಾತಾಡೋರು, ಇಲ್ಲಿ ಇನ್ನೂ ಸ್ವಲ್ಪ ಜನ ಹಿಂದುತ್ವದ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡೋರು, ಇಂತಹ ವಿಚಾರಗಳನ್ನು ತಿಳಿದು ದಾರಿ ತಪ್ಪಿಸ್ ದಾರಿ ತಪ್ಪಿರ್ತಕ್ಕಂಥ ಯುವಕರು ಇವತ್ತು ಸಾವಿರಾರು ಜನ ಇವತ್ತು ಕರಾವಳಿಯಲ್ಲಿ ಆಗೋಗಿದ್ದಾರೆ. ಅದು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಕೊಲೆಗಳಲ್ಲಿ ಅಂತ್ಯ ಆಗಂತ ಮಟ್ಟಕ್ಕೆ ಹೋಗಿದೆ. ಹಂಗಾಗಿ ಪೊಲೀಸ್ ಇಲಾಖೆಯವರು ಇವತ್ತು ಈ ಥರದ ಯಾರು ಈ ಕೊಲೆ ಸುಲಿಗೆಗಳನ್ನ ಮಾಡೋರು ಅಥವಾ ಒಂದು ಕೊಮ್ಮೆ ಇನ್ನೊಂದು ಕೊಮ್ಮೆ ಕೊಲೆ ಮಾಡೋರು ಒಂದ್ ಕಡೆ ಆದ್ರೆ, ಯುವಕರ ಅಥವಾ ಜನಗಳ ಮನಸ್ಥಿತಿಯನ್ನ ಈ ಧರ್ಮದ ಅಫೀಮನ್ನ ತುಂಬಿ ಹಾಳು ಮಾಡುವಂಥವ್ರನ್ನೂ ಸಹ ನಾವು ಹಿಡಿದ್ರೆ, ಸ್ವಲ್ಪ ಹಿಡಿದ್ರೆ ಸಮಾಜ ಸರಿಯಾಗ್ತದೆ ಅನ್ನೋದನ್ನ ಕೊನೆಗೂ ಸಹ ನಮ್ಮ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಮನಗಂಡಂತೆ ಕಾಣ್ತಿದೆ. ಹಾಗಾಗಿ ಈ ಕಾರ್ಯವನ್ನ ಮೆಚ್ಚಲೇಬೇಕಾಗ್ತದೆ. ಅದರ ಒಂದು ಎಫೆಕ್ಟ್ ಆಗಿ ಇವತ್ತು chakravarty sulebele ಅವರಿಗೆ ಯಾವ್ಯಾವ ಕೇಸ್ಗಳಿದೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೂ ಎಲ್ಲ ಕೇಸ್ಗಳನ್ನ ನೋಡ್ತಾ ಇದ್ದಾರೆ. ಇದು ಗೊತ್ತಾದ ತಕ್ಷಣ ಈ ವ್ಯಕ್ತಿ chakravarty sulebele ರಿಯಾಕ್ಟ್ ಮಾಡಿದ ರೀತಿ ಇದೆಯಲ್ಲ, ನಾನು ನೋಡಿದೆ. ಹ್ಮ್ ನನ್ನನ್ನು ಕಳಿಸಿದ್ರೆ, ಜೈಲಿಗೆ ಕಳಿಸಿದ್ರೆ ನಾನು ಒಂದು ಇನ್ನೊಂದು ಹದಿನೈದು ಇಪ್ಪತ್ತು ಬುಕ್ಸ್ಗಳನ್ನ ಓದಬಲ್ಲೆ, ನಂದು ಇಪ್ಪತ್ತೈದು ಸಾವಿರ ವರ್ಷಗಳಷ್ಟು ಇತಿಹಾಸ ಇದೆ ಭಾರತಕ್ಕೆ. ಅಪ್ಪ, ನೀನು ಪೊಳ್ಳು ಭಾಷಣಗಳನ್ನು ಮಾಡಿ ಸತತ ಎರಡು ಸಾವಿರದ ಹದಿನಾಲ್ಕರಿಂದ ನಿನ್ನ namo brigade ಅಂತ ಏನು ಹೆಸರಿಟ್ಕೊಂಡು ಅಲ್ಲಿ ಮಾಡಿರ್ತಕ್ಕಂಥ ಭಾಷಣಗಳನ್ನ ನೋಡ್ಬಿಟ್ರೆ ಅದು ಹೋಗ್ಲಿ, ಸತ್ಯಕ್ಕೊಂದು ಒಂದು ಪರ್ಸೆಂಟ್ ಆರು ನೀನು ಮಾತಾಡಿರೋ ಭಾಷಣಗಳು ಒಂದು ಪರ್ಸೆಂಟ್ ಆರು ನಿಜ ಆಗಿದ್ರೆ ನೀನು ಬಿಡು ಹೋಗ್ಲಿ, ನೀನು ಏನೋ ಸೈದ್ಧಾಂತಿಕವಾಗಿ ಸರಿ ಇದೆಯಾ, ಒಂದು ಏನೋ ಭಾಷಣಗಳನ್ನು ಮಾಡ್ತಿದ್ಯಾ ಅನ್ಬೋದು. ಅಂದ್ರೆ ಯಾರು ಹೇಳ್ತಾರೆ ನಿನಗೆ ಆ ಮಟ್ಟದ ಸುಳ್ಳು, ಆ ಮಟ್ಟದ ಇದು? ಇನ್ ಕೇಸ್ ಹೇಳಬೇಕು ಅಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ಹದಿನೈದರಲ್ಲಿ ನಾವೇ ಕೇಳಿದ್ದೀವಿ ನಿನ್ನ ಭಾಷಣಗಳನ್ನ, ಇದನ್ನೆಲ್ಲ ನಿಜ ಅಂತ ನಂಬಿಟ್ಟಿದ್ದೀವಿ ನೀನು ಮಾಡಿರ್ತಕ್ಕಂಥ ಭಾಷಣ. ಅಂದ್ರೆ ಅಷ್ಟು ನೀನು ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಈ ಸಮಾಜವನ್ನ ಏನು ಈ ಥರದ್ದೊಂದು ದಿಕ್ಕು ತಪ್ಪಿಸೋಕೆ ಅಥವಾ ಒಂದು ಪಾರ್ಟಿಗೆ ಒಬ್ಬ ವ್ಯಕ್ತಿಗೆ ಪೂರಕವಾಗಿ ಅವ್ರು ಗೆಲ್ಲಿ ಮಾಡ್ಲಿ ಅನ್ನೋದಕ್ಕೆ ಯಾವ ಥರದ ಸುಳ್ಳು ಬೇಕಾದ್ರೂ ಹೇಳ್ಬೋದಾ? ಇದಕ್ಕೆ ನಮ್ಮ ಕಾನೂನಿನಲ್ಲಿ ಯಾವುದೇ ಶಿಕ್ಷೆಗಳಿಲ್ವಾ?
ಎಲ್ಲ ಮೋದಿಯವರ ಲ್ಯಾಪ್ಟಾಪಲ್ಲೇ ಇರ್ತದೆ, ಯಾವ ಹಾಸ್ಪಿಟ್ಲಲ್ಲಿ ಏನೇನಾಗ್ತದೆ ಅನ್ನೋದು ಒಂದು ಒಂದು ದೊಡ್ಡ ಒಂದು ಸುಳ್ಳುಗಳನ್ನ ನೀನು ಹೇಳ್ತೀಯ ಅಂದ್ರೆ ಜನಗಳ ಮುಂದೆ ಇದಕ್ಕೆ ಯಾವುದೇ ಶಿಕ್ಷೆಗಳಿಲ್ವಾ? ಈ ಥರ ಸಮಾಜವನ್ನ ದಾರಿ ತಪ್ಪಿಸಕೊಂಡ್ರೆ ಚಿ ಏನು ಶಿಕ್ಷೆಗಳಿಲ್ವಾ? ಅಕ್ಕಿ ಕೊಟ್ಟು ಚಿನ್ನ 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 ಕೊಟ್ಟು ಅಕ್ಕಿ ತಗೊಂತಾರೆ, ಒಂದ ಎರಡ ಹೇಳ್ತಾ ಹೋದ್ರೆ ಹಲವಾರು maximum sixty to seventy percent ಮಾಡಿರುವಂಥ ಭಾಷಣಗಳು ಎಲ್ಲವೂ ಫೇಕೆ ಅಥವಾ ಒಂದು ಪಕ್ಷಕ್ಕೆ ನೆರವಾಗ್ತಕ್ಕಂಥ ಸುಳ್ಳುಗಳೇ. ಇವತ್ತು ಮಾನಗೆಟ್ಟ ಮ ಚಾನೆಲ್ಗಳೇನಿದೆ ಇದ್ರ ಬಗ್ಗೆ ಚರ್ಚೆನೆ ಮಾಡಲ್ಲ. ಇವತ್ತು ಏನು ಇವ್ರ ಕೇಸ್ಗಳನ್ನ ಡೀಟೇಲ್ ಮಾಡಕ್ಕೆ ಹೋದ ತಕ್ಷಣ ಹಿಂದೂಗಳ ಮೇಲೆ, ಹಿಂದೂ ನಾಯಕರ ಮೇಲೆ, ಯಾರೂ ಹಿಂದೂಗಳು ಬೇಜಾರಾಗಿಲ್ಲ. ಸಮಾಜದ ಸ್ವಾಸ್ಥ್ಯವನ್ನ ಯಾರು ಹಾಳು ಮಾಡ್ತಾರೆ, ಈ ಥರ ಪೊಳ್ಳು ಸುಳ್ಳು ಭಾಷಣಕಾರರುಗಳು ಯಾರಿರ್ತಾರೆ, ಯಾರೂ ಸಹ ಯಾರೂ ಸಹ ಬೇಜಾರಾಗಲ್ಲ. ಇವ್ರನ್ನ ಆ ಥರದ್ದು ಏನಾರು ಒಂದು ಕೋಮು ದ್ವೇಷದ ಭಾಷಣಗಳಲ್ಲಿ ತೊಡಗಿದ್ರೆ, ಆಲ್ರೆಡಿ ಇದ್ದಾರೆ, ತುಂಬಾ ತೊಡಗಿದ್ದಾರೆ ಕೋಮು ದ್ವೇಷದ ಭಾಷಣಗಳು ತುಂಬಾ ಮಾಡಿದ್ದಾರೆ. ಅದೇ ಹೇಳಿಲ್ಲ, the brilliancy between other ಭಾಷಣಕಾರರಿಗೂ ಈ ಮನುಷ್ಯನಿಗಿರೋ ಬ್ರಿಲಿಯನ್ಸಿ ಏನು ಅಂತಂದ್ರೆ, ಅದು ಅವರಿಗೆ ಅದು ಐದು ಸಾವಿರ ವರ್ಷಗಳಿಂದನೇ ಬಂದಿದೆ ಆ ಬ್ರಿಲಿಯನ್ಸಿ. ನಾನು ಇದರ ಪೂರ್ವಪರ ಎಲ್ಲ ಹೇಳಕ್ ಹೋಗಲ್ಲ ಯಾವ ಥರ ಬಂದಿದೆ ಅಂತ, ಅವ್ರಿಗೆ ಬಂದಿದೆ. ಹಂಗಾಗಿ ಅವ್ರು ಯಾವುದೇ ಥರ ಒಂದು ಕೇಸ್ ಆಗೋ ಥರಕ್ಕೆ ಆಗ್ದಂಗೆ ಅದನ್ನ ಬೆಣ್ಣೆಯಲ್ಲಿ ಕೂದಲೆತ್ತಂಗೆ ಅಂತಾರಲ್ಲ, ಆ ಥರ ಮಾತಾಡುವಂಥ ಕಲೆ ಈ ಮನುಷ್ಯನಿಗಿದೆ. ಅದನ್ನೇ ಒಂದು ಕಲೆಯನ್ನು ಉಪಯೋಗಿಸ್ಕೊಂಡು ಈ ಥರ ಸುಳ್ಳುಗಳನ್ನ, ಸುಳ್ಳು ಭಾಷಣಗಳ ಮುಖಾಂತರ ಪಾಪ ಬಡಪಾಯಿ ಯುವಕರುಗಳು ಏನೋ ಜೀವನದಲ್ಲಿ ಏನೋ ಮಾಡಬೇಕಿದ್ದು ಅನ್ನೋ ಅಂಥವ್ರನ್ನ ಇವತ್ತು ಈ ಧರ್ಮದ ನಶೆಯನ್ನ ತುಂಬಿ ಎಷ್ಟು ಜನಗಳು ಹಾಳಾಗಿದ್ದಾರೆ ಅಂತಂದ್ರೆ ಅದಕ್ಕೆ ಲೆಕ್ಕ ಇಲ್ಲ ಅಂತ ಹೇಳ್ಬೋದು ಆ ಥರದ್ದು. ಹಂಗಾಗಿ ಇನ್ನ ಮುಂದಾದರೂ ಸಹ ಇಂತಹ ಈ ಕೋಮು ದ್ವೇಷಗಳನ್ನ ಮಾಡುವಂಥ ಈ ಥರದ ಒಂದು ಈ ಸಮಾಜಘಾತಕರು, ಅದು ಮುಸಲ್ಮಾನರಲ್ಲಾರು ಆಗಲಿ ಹಿಂದೂಗಳಲ್ಲಾರು ಆಗಲಿ, ಇಂಥವ್ರನ್ನ ಎಡೆಮುರಿ ಕಟ್ಟಬೇಕು. ಈ ಭಾಷಣಗಳಿಗೆ ಫಸ್ಟು ಬ್ರೇಕ್ ಹಾಕಬೇಕು. ಯಾಕಂದ್ರೆ ಈ ಮದ್ದು ಗುಂಡುಗಳಿಗಿಂತ ನನಗನ್ಸಿದ ಮಟ್ಟಿಗೆ ಇದು ಸಮಾಜಕ್ಕೆ ತುಂಬ ಅಪಾಯಕಾರಿ ಯಾವುದು ಅಂತಂದ್ರೆ, ಇವತ್ತಿನ ಒಂದು ಟೆಕ್ನಾಲಜಿ, ಸಾಮಾಜಿಕ ಜಾಲತಾಣಗಳನ್ನು ಉಪಯೋಗಿಸ್ಕೊಂಡು, ಈ ಟೆಕ್ನಾಲಜಿಗಳನ್ನು ಉಪಯೋಗಿಸ್ಕೊಂಡು ಇವತ್ತೇನು ಸ್ಪ್ರೆಡ್ ಮಾಡ್ತಿದ್ದಾರಲ್ಲ, ಯಾರೋ ಒಬ್ರು ಸಂಜೆ ವಯಸ್ಸಾದವರು ಪಾರ್ಕಲ್ಲಿ ಹೋಗಿ ಕೂತ್ಕೊಂಡು ಇಂಥವ್ನು ನೋಡಿ ಇದು ನಿಜ ಅಂತ ನಂಬುವಂಥ ಕಾಲ ಆಗೋಗ್ಬಿಟ್ಟಿದೆ. ಯಾರೋ ಒಬ್ಬ ಕಾಲೇಜ್ ಹುಡುಗ ಬಸ್ಸಲ್ಲಿ ಹೋಗ್ತಿದ್ದಾಗ ಅವ್ನ ಫೋನ್ ನೋಡ್ಬಿಟ್ಟು ಇದು ನೋಡಿ ನಿಜ ಅನ್ನೋ ಒಂದು ಕಾಲ ಬಂದ್ಬಿಟ್ಟಿದೆ. ಅದನ್ನ ಸರಿನಾ ತಪ್ಪು ಅನ್ನೋ ಒಂದು ಒಂದು ಅದನ್ನ ಚೆಕ್ ಮಾಡುವಂತಹ, ಉತ್ಪ್ರೇಕ್ಷೆ ಇದು ಮಾಡುವಂತಹ ಒಂದು ಪೇಷನ್ಸ್ ಇವತ್ತು ಯಾರಿಗೂ ಇಲ್ಲ ಅಂತಾಗಿದೆ. ಹಾಗಾಗಿ ಇಂತಹ ಸುಳ್ಳು ಭಾಷಣಗಳು ಸುಳ್ಳು ಭಾಷಣಗಳನ್ನು ಮಾಡಿ ಇದು ಮಾಡುವಂಥವ್ರು, ಅದು ನಾನು ಹೇಳ್ತಾ ಇರೋದು ಈ ಕೋಮು ದ್ವೇಷಕ್ಕೆ ಅಂತಲ್ಲ, ಈ ಥರದ ಒಂದು ಈ ಅಂಥದ್ದು namo brigade ಅಂತ two point one, one point zero ಈ ಥರದ್ಗಳನ್ನು ಉಪಯೋಗಿಸ್ಕೊಂಡು ಆಗಂಥ ಸುಳ್ಳುಗಳ ಭಾಷಣ ಇದೆಯಲ್ಲ, ಇಂಥವನ್ನೂ ಸಹ ತಡಿಬೇಕಾಗಿದೆ. ಯಾಕಂದ್ರೆ ಯಾರಿಗೊಬ್ರಿಗೆ ಓಟ್ ಹಾಕ್ಸೋದು ಅಂತಲ್ಲ, ಎಷ್ಟೋ ಲಕ್ಷಾಂತರ ಜನಗಳನ್ನು ಇದನ್ನು ವಿಡಿಯೋಗಳು ನೋಡಿರ್ತಾರೆ, ಅದು ನಿಜ ಅಂತ ನಂಬ್ಕೊಂಡ್ಬಿಟ್ಟಿರ್ತಾರೆ. ಅದು ಸುಳ್ಳಾದಾಗ ಅವರ ಪರಿಸ್ಥಿತಿ ಏನು, ಇವತ್ತು ಅವ್ರು ನಂಬಿದವ್ರದ್ದು ಸುಳ್ಳಾದಾಗ ಪರಿಸ್ಥಿತಿ ಏನು? ಹ್ಮ್ ಅವತ್ತು ಮೊನ್ನೆ ಒಂದು ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಈ ಮನುಷ್ಯ ಹೇಳ್ತಾನೆ, ಬೆಂಗಳೂರು ಮೇಲೂ ಸಹ ದಾಳಿ ಆಗುವಂತ ಸಾಧ್ಯತೆ ಯಾರು ಹೇಳಿದ್ರು? ಇವತ್ತು ನ್ಯೂಸ್ ಚಾನೆಲ್ಗಳನ್ನ ಇವು ನೀವು ಟಿ ಆರ್ ಪಿಗೆ ಬಿದ್ದಿದ್ರೆ ಅಥವಾ ಯಾವುದೋ ಪಕ್ಷದ ಪರವಾಗಿ ಜೀತದಾಳಾಗಿ ಅವರ ಸ್ಲೇವ್ಗಳ ಕೆಲಸ ಮಾಡ್ತಿದ್ರೆ ಇಂಥವ್ರನ್ನೆಲ್ಲ ಕರೆಸಿ ಯಾಕೆ ಇಂಟರ್ವ್ಯೂ ಮಾಡ್ತೀರಾ?
ಬೆಂಗಳೂರು ಮೇಲೆ ಬೆಂಗಳೂರು ಮೇಲೂ ದಾಳಿ ಆಗುತ್ತೆ. ಯಾರು ರಕ್ಷಣಾ ಇಲಾಖೆ ಏನಾದ್ರು ಹೊಣೆ ಏನಾದ್ರು ಕೊಟ್ಟಿದಾರ ಈ ಸುಳ್ಳಿನ sulebele ಅವರಿಗೆ ಅನ್ನೋದು ಗೊತ್ತಾಗಲ್ಲ. ಅಂಥವ್ರನ್ನ ಕರೆಸಿ ಪಾಪ ನೀವು ಪದವೀಧರರಾಗಿ ಒಳ್ಳೆ ಎಜುಕೇಟೆಡ್ಗಳಾಗಿ ಜರ್ನಲಿಸಮ್ ಅಲ್ಲಿ ಒಂದು ಏಳೆಂಟು ವರ್ಷ, ಹತ್ತು ವರ್ಷ, ಹದಿನೈದು ಇಪ್ಪತ್ತು ವರ್ಷ ನೀವು ಸರ್ವಿಸ್ ಮಾಡಿರ್ತೀರಾ. ಇಂಥ ಒಬ್ಬ ಮೂರ್ಖನ ಮಾತುಗಳನ್ನ ಕೇಳ್ಕೊಂಡು ಟಿ ವಿಲಿ ಹಾಕ್ತಾರಲ್ಲ, ನೀವೆಷ್ಟು ಲಜ್ಜೆಗೆಟ್ಟವರು ಈ ಮೀಡಿಯಾದವರು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗತ್ತೆ. ಅಟ್ಲೀಸ್ಟ್ ಭಾಳ ವರ್ಷದಿಂದ ಏನು ಮಾತಾಡಿಲ್ಲ, ಸತತ ಲಾಸ್ಟ್ ಫೈವ್ ಇಯರ್ಸ್ ಇಂದ ನೋಡಿ ಎಷ್ಟು ಫೇಕ್ ಭಾಷಣಗಳು, ಎಷ್ಟು ಫೇಕ್ ಇದು. ಒಬ್ಬ ಮಾರ್ಕೆಟಿಂಗ್ ಆಗಿ ದುಡ್ಡು ಕೊಟ್ಟು ಯಾವ ಥರ ಯಾವುದೋ ಒಂದು ಪ್ರಾಡಕ್ಟ್ನ ಮಾರ್ಕೆಟಿಂಗ್ ಮಾಡ್ತಾನೆ, ಒಂದು ಆ ಥರದ ಪಕ್ಷದಲ್ಲಿ ಒಂದು ಪಕ್ಷಕ್ಕೆ ಮಾರ್ಕೆಟಿಂಗ್ ಮಾಡೋನ್ನ ತಂದು ದೊಡ್ಡ ಸಮಾಜ ಸೇವಕ ಇವನು, ಸಮಾಜ ಸುಧಾರಕ ಅನ್ನೋ ರೀತಿಯಲ್ಲಿ ಇವತ್ತು ಮಾಧ್ಯಮಗಳು ಬಿತ್ತರಿಸೋದು, ಅಥವಾ ಅವ್ರನ್ನೇನು ದೊಡ್ಡ ನಾಯಕ ಹೋರಾಟ ಮಾಡ್ಕೊಂಡ್ ಬಂದಿದ್ದಾನೆ, ಯಾವುದೋ ಮೀಡಿಯಾ ಸಿಕ್ತು, ಯಾವುದೋ ಯೂಟ್ಯೂಬ್ ಚಾನಲ್ ಕೂತ್ಕೊಂಡು ಅವನದೇ ಆದ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಕೊಂಡು ದಾರಿ ತಪ್ಪಿಸೋಂಥ ಕೆಲಸ ಮಾಡೋದು. ನಾನು ನಾನು ಅವರನ್ನ ದ್ವೇಷಕ್ಕಾಗಿ ಹೇಳ್ತಾ ಇಲ್ಲ, ಯಾಕಂದ್ರೆ ಅವರ ಭಾಷಣಗಳು ಹೋಗಿ ಜನಗಳ ಮುಂದೆ ಮಾಡಿರೋದು, ಅವರ ಉತ್ಪ್ರೇಕ್ಷೆಯಿಂದ ಕೂಡಿರತಕ್ಕಂಥ ಏನು ಅವತ್ತು ನಾಜಿ ಪಡೆ ಇಸ್ರೇಲು ಯಾವ ಥರ ಒಂದು ಕೇಳುಗರನ್ನ ಸೆಳೀತಾ ಇದ್ರು, ಆ ಉತ್ಪ್ರೇಕ್ಷೆಯನ್ನ ಹೇಳಿ ಹಂಗಾಯ್ತು ಹಿಂಗಾಯ್ತು, ಮೋದಿಯವರು ಹಿಂಗ್ ಹಿಡ್ಕೊಂಬಂದ್ರು, ಹಿಂಗಿದೆ ನಮ್ಮ ದೇಶ, ಹಿಂಗಾಗಿದೆ. ನಾನು ನಮ್ಮ ದೇಶದ ಬಗ್ಗೆ ಎಲ್ಲರಿಗೂ ಗೌರವ ಇರ್ತಾರೆ. ರಾಷ್ಟ್ರೀಯತೆಯನ್ನ ಇಂಥ ಪುಡಾರಿಗಳಿಂದ ಕಲಿಬೇಕಾಗಿಲ್ಲ. ರಾಷ್ಟ್ರೀಯತೆ ಬರೋದು ಯಾವಾಗ? ಎಲ್ಲರೂ ಚೆನ್ನಾಗಿದ್ದಾಗ, ಎಲ್ಲರೂ ದೇಶ ಸುಭಿಕ್ಷವಾಗಿ ಯಾವುದೇ ಥರದ ಒಂದು ಇದಿದ್ದಾಗ ಎಲ್ಲರಿಗೂ ಎಲ್ ಆ ಥರ ಇದೆ ಅಂತಂದಾಗ ಎಲ್ಲರಿಗೂ ರಾಷ್ಟ್ರೀಯತೆ ಇದ್ದೇ ಇರ್ತದೆ. ಈ ಥರ ಈ ಯಾರೋ ಒಂದು ಪಕ್ಷಕ್ಕೋಸ್ಕರ ಯಾವುದೋ ಒಂದು ಇದಕ್ಕೋಸ್ಕರ ರಾಷ್ಟ್ರೀಯತೆ ಬೆಳೆಸ್ಕೊಳೋಂಥ ಅವಶ್ಯಕತೆ ಏನಿಲ್ಲ. ಎಲ್ಲರಿಗೂ ರಾಷ್ಟ್ರೀಯತೆ ಇದ್ದೇ ಇದೆ. ನಾವು ಇಲ್ಲಿ ಬದುಕಿದೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇವ್ರು ಯಾವತ್ತೂ ದೇಶದ ಇವರ ಒಂದು ಯಾವ ಫಾಲೋ ಮಾಡ್ತಿರ್ತಾರೆ ಆ ಸರ್ಕಾರದ ಫೇಲ್ಯೂರ್ಗಳನ್ನ ಹೇಳಕ್ಕೆ ಎಲ್ಲೂ ಬರೋದಿಲ್ಲ, ಏನೇನಾಗಿದೆ ಅನ್ನೋದು ಹೇಳಕ್ ಬರೋ. ಯಾಕಂದ್ರೆ ಇವ್ರು ಯಾವಾಗಲೂ ಪಾಕಿಸ್ತಾನ ಹೆಸರು ಹೇಳ್ತಾರೆ. ಒಂದು ಇಪ್ಪ ಈಗ ಮೊನ್ನೆನು ಭಾಷಣದಲ್ಲಿ ನಿನ್ನೆ ಈ ಮನುಷ್ಯ ಇಪ್ಪತ್ತೈದು ಸಾವಿರ ವರ್ಷಗಳ ಇತಿಹಾಸ ಇದೆ, ಅವ್ನಿಗೇನು ಗೊತ್ತಿರಲ್ಲ ಇಪ್ಪತ್ತೈದು ಸಾವಿರ ವರ್ಷಗಳಿಂದ ಏನಿತ್ತು ಇಂಡಿಯಾ ಅಂತ. ಯಾಕಂದ್ರೆ ನಾ ಎಂಟು ಹತ್ತು ಹತ್ತು ವರ್ಷದಿಂದ ಸುಳ್ಳು ಹೇಳ್ಕೊಂಡ್ ಬಂದಿರೋನು ಇನ್ನು ಇಪ್ಪತ್ತೈದು ವರ್ಷದ ಇತಿಹಾಸ ಇವನೇನು ಹೇಳ್ತಾನೆ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ Namo brigade one point zero ಅಂತ ಮಾಡ್ಕೊಂಡು ಸುಳ್ಳು ಹೇಳ್ಕೊ ಬಂದಿರೋ ಮನುಷ್ಯ ಇಪ್ಪತ್ತೈದು ವರ್ಷಗಳ ಇಪ್ಪತ್ತೈದು ಸಾವಿರ ವರ್ಷಗಳ ಇತಿಹಾಸವನ್ನು ಇವನೇನು ಹೇಳ್ತಾನೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಪ್ರಜ್ಞಾವಂತರು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗ್ತದೆ. ಇವ್ರಿಗೆ ಯಾವತ್ತು ಬುಡುಕು ಬರ್ತದೆ, ಯಾವಾಗ ದೇಶ ಇತಿಹಾಸ ಅಂತ ತೋರಿಸಿ ಮರೆಮಾಚುವಂತ ಒಂದು ಭಾಷಣಗಳನ್ನ ಮಾಡ್ತಾರೆ ಇವರು. ಹಂಗಾಗಿ ಇನ್ನಾದರೂ ಈ ಸರ್ಕಾರ ಎದುರದಂಗೆ ಇಂತಹ ಕ್ರಿಮಿ ಕೀಟಗಳೇನಿದಾವೆ, ಅವ್ರ ಹಿಂಬಾಲಕರುಗಳು ಕ್ರಿಮಿ ಕೀಟಗಳಂತ ಏನಿದೆ, ಇವ್ರನ್ನೆಲ್ಲರನ್ನೂ ಆ ಕೇಸ್ಗಳಿದ್ರೆ, ಆ ಕೋಮು ದ್ವೇಷದ ಕೇಸ್ಗಳು ಯಾವ್ದಾದ್ರು ಇದ್ರೆ ಎದ್ದು ಗಡಿಪಾರ್ ಮಾಡಿ, ಇಲ್ಲ ಒಳಗಡೆ ಹಾಕಿ, ಅದು ಯಾವುದೇ ಧರ್ಮದವರಾಗಿರ್ಬೋದು. ಈ ಥರ ಸೋಷಿಯಲ್ ಮೀಡಿಯಾಗಳನ್ನು ಯೂಸ್ ಮಾಡ್ಕೊಂಡು ಇವತ್ತೇನು ಜನಗಳಿಗೆ ಏನು ತಲುಪುತ್ತೆ ಬೇಗ, ಅಂತಹ ಒಂದು ಮಾಧ್ಯಮಗಳಿಂದ ಏನು ಇವರು ದ್ವೇಷ ಭಾಷಣಗಳನ್ನು ಬಿತ್ತಾ ಇದ್ದಾರೆ ಅಂಥವನು ಯಾವುದೇ ಧರ್ಮದವನಾಗಲಿ, ಅವನು ಮುಸಲ್ಮಾನಾಗಲಿ ಹಿಂದೂ ಆಗಲಿ, ಯಾರು ಈ ಥರ ಮಾಡ್ತಿದ್ದಾರೆ ಅಂಥವ್ರನ್ನ ಒದ್ದು ಒಳಗಡೆ ಹಾಕಿ. ಯಾಕೆಂದರೆ ಇಂಥವ್ರನ್ನ ಒದ್ದು ಒಳಗಡೆ ಹಾಕ್ಲಿಲ್ಲ ಅಂತಂದರೆ ನಮ್ಮ ದೇಶಕ್ಕೆ ಖಂಡಿತ ಮುಂದಿನ ದಿನಗಳಲ್ಲಿ ಇವರು ತುಂಬ ಮಾರಕ ಆಗ್ತಾರೆ. ನಾನು ಜಾತ್ಯತೀತ ದೃಷ್ಟಿಲಿ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಲ್ಲ.
ಇವತ್ತಿನ ಒಂದು ಅಭಿವೃದ್ಧಿ ಪೂರ್ವಕವಾದ ದೇಶ ಆಗಬೇಕು, ರಾಜ್ಯ ಆಗಬೇಕು ನಮ್ಮದು ಅಂತಂದ್ರೆ ಇಂತಹ ಕ್ರಿಮಿಕೀಟಗಳನ್ನ ಒಳಗಡೆ ಹಾಕ್ಲೇಬೇಕು. ಅದು ಯಾವುದೇ ಧರ್ಮದಲ್ಲಿರಲಿ. ಇಲ್ಲ ಇಲ್ಲದೆ ಇದ್ರೆ ಏನಾಗ್ತದೆ, ಇವನು ಅವನ ಭಾಷಣ ಹೇಗಿತ್ತು ಅಂದ್ರೆ, ನೀವು ಐದು ವರ್ಷ ಇರ್ತೀರ ಅಷ್ಟೇ, ಅಂದ್ರೆ ನೀವೇನು ಕಿತ್ಕೊಳಕ್ಕಾಗಲ್ಲ ನಂದು ಅನ್ನೋ ದಾಟಿಯಲ್ಲಿ ಈ ಒಬ್ಬ ಬಾಡಿಗೆ ಭಾಷಣಕಾರನ ಮಾತಿದೆ. ನಮ್ಮನ್ನೇನು ಕಿತ್ಕೊಳಕ್ಕಾಗಲ್ಲ, ಇನ್ನು ಐದು ವರ್ಷ ಬಿಟ್ಟರೆ ಯಾವುದೋ ನಮ್ಮ ಸರ್ಕಾರ ಬರ್ಬೋದು, ಅಥವಾ ಕೇಂದ್ರದಲ್ಲಿ ನಮ್ಮ ನನ್ನ ಬಿಲೀವ್ಡ್ ಲೀಡ್ ಬಿಲೀವ್ಡ್ ಲೀಡರ್ ಇದೆ, ನಮ್ಮ ಪಾರ್ಟಿ ಇದೆ ಅನ್ನೋದು ಅದು ಅಷ್ಟರದೊಂದು ಅರ್ಥ. ಯಾಕೆಂದ್ರೆ ಇದೇ ಒಂದು ಇವತ್ತು ಏನೋ ಒಂದು ಅನ್ಫಾಲ್ ಅನ್ಫಾಲ್ ಅನ್ ಅನ್ಲಾಫುಲ್ ಲಾಗಳು ಇದೆ, ಅಂದರೆ ಟೆರರಿಸಮ್ನ ಬಿತ್ತೋದಿರ್ಬೋದು, ಹ್ಮ್ ಇವನ್ನೆಲ್ಲ ಮಾಡಿದ್ರೆ ಶಿಕ್ಷೆ ಇದೆ ಕಾನೂನಿನಲ್ಲಿ, ಕಾನೂನಲ್ಲಿ ಶಿಕ್ಷೆ ಇದೆ. ಅಂಥ ಕಾನೂನುಗಳು ಯಾವ ಒಂದು ಸಮುದಾಯಕ್ಕೆ ಮಾತ್ರ ಅಪ್ಲೈ ಆಗ್ತದ? ಇಂಥವ್ರಿಗೂ ಅಪ್ಲೈ ಆಗ್ಬೇಕಲ್ವಾ? ಎಲ್ಲರಿಗೂ ಅಪ್ಲೈ ಆಗ್ಬೇಕು. ಯಾರು ಟೆರರಿಸಮ್ನ ಅಥವಾ ಒಂದು ಕೋಮಿನ ದ್ವೇಷವನ್ನ ಈ ಮುಖಾಂತರ, ಒಂದು ಮಾಧ್ಯಮಗಳ ಮುಖಾಂತರ, ಅವರ ಭಾಷಣಗಳ ಮುಖಾಂತರ ಬಿತ್ತಾರೆ, ಅಂಥವ್ರಿಗೆ ಕಾಯ್ದೆಗಳು ಅಪ್ಲೈ ಆಗ್ಬೇಕು. ಅದು ಯಾವುದೇ ಧರ್ಮದವರಾಗ್ಲಿ ಅಪ್ಲೈ ಆಗ್ಬೇಕು. ಅಪ್ಲೈ ಆಗ್ತಿಲ್ಲ ಅನ್ನೋದೇ ಇಲ್ಲಿ ದೊಡ್ಡ ಒಂದು ಇದು. ನಾನು ಇನ್ನು ಒಳಹೊಕ್ಕು ಮಾತಾಡಲ್ಲ, ಅವ್ರಿಗೆ ಯಾಕೆ ಹಿಂಗಾಯ್ತು, ಅವ್ರಿಗೆ N I A N I A National Investigation Agency ಅವ್ರು ಮಾತ್ರ ಯಾಕೆ ಬಂದಿದೆ, ಈ ಧರ್ಮದವ್ರಿಗೆ ಯಾಕೆ, ಅದನ್ನೆಲ್ಲ ನಾನು ಮಾತಾಡೋದಕ್ಕೆ ಹೋಗಲ್ಲ. ನಾನು ಮಾತಾಡ್ಲಿಕ್ಕೆ ಹೊರಟಿರೋದೇನಂತಂದ್ರೆ, ಇಂಥ ಕ್ರಿಮಿಕೀಟಗಳು ಸಮಾಜ ಸ್ವಾಸ್ಥ್ಯವನ್ನು ಯಾರು ಹಾಳು ಮಾಡ್ತಾರೆ, ಅಥವಾ ಮುಂದಿನ ರಾಜ್ಯದ ದೇಶದ ಬೆಳವಣಿಗೆಗೆ ಈ ಥರದ್ದೊಂದು ಸಮಸ್ಯೆಗಳನ್ನು ತಂದೊಡ್ತಿದ್ದಾರೆ. ಅದರ್ then ಈ ಥರ ಕ್ರೈಮ್ ಆಕ್ಟಿವಿಟಿ ಬಿಟ್ಟು ಈ ಥರದ ತಮ್ಮ ಬುದ್ಧಿವಂತಿಕೆಯಿಂದ ಮಾಧ್ಯಮಗಳನ್ನ ಯೂಸ್ ಮಾಡ್ಕೊಂಡು ಇವತ್ತು, ಅಥವಾ ಪಕ್ಷದ ಪರವಾಗಿರತಕ್ಕಂಥ ಮಾಧ್ಯಮಗಳನ್ನ ಯೂಸ್ ಮಾಡ್ಕೊಂಡು ಏನೋ ಇವತ್ತು ದೇಶನ ಹಾಳು ಮಾಡಕ್ ಹೊರಟಿದ್ದಾರೆ. ಇಂಥವ್ರನ್ನ ಆದಷ್ಟು ಗುರುತಿಸಿ ಒಳಗಡೆ ಹಾಕಿ, ಇನ್ನಾದರೂ ಸಹ ರಾಜ್ಯದಲ್ಲಿ ಈ ಥರದವ್ರು ಮಾತಾಡ್ಲಾಗಿ ಯಾರೋ ಬಡವ್ರ ಮಕ್ಕಳು ಇನ್ನೊಬ್ರು ಮತ್ತೊಬ್ರು ಏನಾಗ್ತದೆ, ಹೋಗಿ ಹೊಡ್ಕೊಂಡು ಸಾಯ್ತಾರೆ, ಅವನು ಯಾರೋ ಇವನು ಸಾಯ್ತಾರೆ. ಯಾಕಂದ್ರೆ ಇವ್ರು ಯಾವತ್ತು ಡೈರೆಕ್ಟ್ ಫೈಟ್ಗೆ ಹೋಗೋದೇ ಇಲ್ಲ. ಇವರಾಗ್ಲಿ, ಇವರ ಮೇಲಿರ್ತಕ್ಕಂಥ ರಾಜಕೀಯ ಪಕ್ಷದ ನಾಯಕರು, ಅವ್ರ ಮಕ್ಳುಗಳಾಗ್ಲಿ ಯಾರೂ ಹೋಗಲ್ಲ. ಇವ್ರು ಸೇಫ್. ಇವ್ರು ಅವತ್ತಿಂದ ತುಪ್ಪ ತಿನ್ಕೊಂಡ್ ಬಂದವರು, ತುಪ್ಪ ತಿನ್ಕೊಂಡೇ ಬಂದವರು ಇವ್ರು ಅವತ್ತಿಂದ. ಹಂಗಾಗಿ ಇವ್ರು ಬರೋದಿಲ್ಲ. ಇವ್ರದ್ದೇನಿದ್ರು ಭಾಷಣ ಅಷ್ಟೇ. ಯಾಕಂದ್ರೆ ಅವ್ರ ಸ್ಟ್ರೆಂತೇ ಅದು, ಅವ್ರ ಸ್ಟ್ರೆಂತೇ ಅದು, ಅವ್ರ ಭಾಷಣನೇ ಸ್ಟ್ರೆಂತು. ಅವರ ನಾಲೆಡ್ಜನ್ನು ಈ ಥರದ ಒಂದು ಇದಕ್ಕೆ ಯೂಸ್ ಮಾಡ್ತಾರೆ. ಒಳ್ಳೇದಕ್ಕೆ ಯೂಸ್ ಮಾಡ್ತಕ್ಕಂಥ ಸಾವಿರಾರು ಸಾಧಕರಿದ್ದಾರೆ ಅದರಲ್ಲಿ. ಅವರ ನಾಲೆಡ್ಜನ್ನು, ಅವ್ರಿಗೆ ಐದು ಸಾವಿರ ವರ್ಷಗಳಿರ್ತಕ್ಕಂಥ ನಾಲೆಡ್ಜನ್ನು ಇವತ್ತು ದೇಶಕ್ಕಾಗಿ ದಾರಿ ಎರೆದಿರೋರು ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ. ಅದನ್ನ ಕೆಟ್ಟಕ್ಕೆ ಯೂಸ್ ಮಾಡಿ ಕೆಟ್ಟದಕ್ಕೆ ಯೂಸ್ ಮಾಡ್ತಿರ್ತಕ್ಕಂಥ ಇಂಥ ಕ್ರಿಮಿಕೀಟಗಳನ್ನ ಫಸ್ಟು ಪೊಲೀಸ್ ಇಲಾಖೆಗಳು ಗುರುತಿಸಿ ಇದು ಮಾಡಿ ಏನಾರು ಮಾಡಿ ಫಸ್ಟ್ ಇವ್ರನ್ನ ವಾಯ್ಸನ್ನ ಅಡಗಿಸಿ. ಹೇಗೆ ಪ್ರವೀಣ್ ತೊಗಾಡಿ ಅವ್ರನ್ನ ರಾಜಸ್ಥಾನದಲ್ಲಿ ಬಿ ಜೆ ಪಿಯವರೇ ಅವರೇ ಪ್ರೆಸ್ ಮೀಟ್ ಮಾಡಿ ನನ್ನ ಬಿ ಜೆ ಪಿಯವ್ರು ಗುಂಡಿಗೆ ಸಾಯಿಸ್ತಾರೆ ಅನ್ನೋ ಮಟ್ಟಕ್ಕಾಗೋಯ್ತು. congress ಅವರಲ್ಲ, ಬಿ ಜೆ ಪಿಯವರು ಆಗೋಯ್ತು. ಆ ಪರಿಸ್ಥಿತಿ ಇಲ್ಲ ಆಗಲ್ಲ ಬಿಡಿ, congress ನವ್ರ ಕೈಲಿ ಅದನ್ನ ಮಾಡೋದಕ್ಕಾಗಲ್ಲ, ನಿಮ್ಮ ಕೈಲಿ ನಿಮ್ಮ ಕೈಲಿ ಆಗಲ್ಲ, ಅದೆಲ್ಲ ಮಾಡ್ಲೂಬಾರ್ದು, ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಈ ಥರದ ಒಂದು ದ್ವೇಷ ಬೀಜಗಳನ್ನ ಸು ಬಿತ್ತದಂಗೆ ಇರಲಿ, ಆ ಥರದೊಂದು ಕ್ರಮ ಕೈಗೊಳ್ಳಿ ಅಂತ ಈ ಮುಖಾಂತರ ಸರ್ಕಾರಕ್ಕಾಗಲಿ ಪೊಲೀಸ್ ಇಲಾಖೆಗಾಗಲಿ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ ಸ್ನೇಹಿತರೆ.